Welcome back. Mandya ಕದನ ಜೋರಾಗಿ ನಡೀತಾ ಇದೆ. ಅವರಿಬ್ಬರ ನಡುವೆ ಮಾತ್ರ ಅಲ್ಲ, ಒಬ್ರದ್ದು ವಿಡಿಯೋ ಇನ್ನೊಬ್ರದ್ದು ಆಡಿಯೋ ಅಂತ. ವಿಡಿಯೋ ವರ್ಸಸ್ ಆಡಿಯೋ ಕದನ ಇದು. ಹೋಟೆಲ್ ಡೀಲ್ ರಹಸ್ಯವನ್ನ ಬಿಚ್ಚಿಟ್ರು ರಾಕ್ಲೈನ್. ನಮ್ಮಲ್ಲಿ ವಿಡಿಯೋನೇ ಇದೆ ಅಂತ ರಾಕ್ಲೈನ್ ಅವ್ರು ಮಾತಾಡಿದ್ದಾರೆ. ಇದೀಗ ಬರ್ತಿರುವಂತಹ breaking news. ಮೊನ್ನೆ ಮಾಜಿ ಮುಖ್ಯಮಂತ್ರಿಗಳು ಆಡಿಯೋ ಬಗ್ಗೆ ಮಾತಾಡಿದ್ರು, ಈಗ ವಿಡಿಯೋ ಬಗ್ಗೆ ಮಾತಾಡ್ತಿದ್ದಾರೆ ರಾಕ್ಲೈನ್. ಕಂಪನಿ ಹೆಸರು ಹೇಳಿಕೊಂಡು ಕೆಲವರು ಬಂದಿದ್ರು, ಸಂಸದರು ಸಿಗೋದಕ್ಕಾಗಲ್ಲ ಅಂತ ನಾವು ಹೇಳಿದ್ವಿ, ನಮ್ಮ ಕಡೆಯಿಂದ ಮಧು ಅನ್ನೋರನ್ನ ಕಳಿಸಿದ್ವಿ ಅನ್ನುವ ಮಾತನ್ನ Rockline Venkatesh ಹೇಳ್ತಾರೆ. ಮಧು ಅವರನ್ನ ಬಳಸ್ಕೊಂಡು ಸಂಸದರ ಟ್ರ್ಯಾಪ್ಗೆ ಸಂಚು ರೂಪಿಸಲಾಗಿತ್ತು. ನಾನು ಸಿನಿಮಾದವನು, ನನಗೆಲ್ಲ ಗೊತ್ತಿರುತ್ತೆ ಅಂತ ರಾಕ್ಲೈನ್ ಅವರ ಮಾತು. ಈ ಮಾತುಕತೆಯ ಎಲ್ಲ ವಿಡಿಯೋ ನಾವು ಮಾಡಿಸಿದ್ದೇನೆ ಅಂತ ಕೂಡ ಹೇಳಿದ್ರು. ಅವ್ರೇನ್ ಮಾತನಾಡಿದ್ರು, ನಾವೇನ್ ಮಾತಾಡಿದ್ವಿ ಅನ್ನೋ ವಿಡಿಯೋ ನೀವು ಆಡಿಯೋ ಬಿಡಿ, ನಾವು ವಿಡಿಯೋ ಸಾಕ್ಷಿನೇ ಕೊಡ್ತೀವಿ. ಆಡಿಯೋ ಬಾಂಬ್ಗೆ Rockline Venkatesh ವಿಡಿಯೋ ಬಾಂಬ್ ಸೇರಿಸಿದ್ರು. ಇದು ಆಡಿಯೋ ವಿಡಿಯೋ ಬಗ್ಗೆ Rockline Venkatesh ಅವರು ಹೇಳಿರೋದು. ಯಾರೋ ಬಂದಿದ್ರು, ಸಂಸದರನ್ನ ಟ್ರ್ಯಾಪ್ ಮಾಡೋಕ್ ಬಂದಿದ್ರು, ನಾನು ವಿಡಿಯೋನೇ ಮಾಡಿಸಿದ್ದೀನಿ, ಬರೀ ಆಡಿಯೋ ಬಗ್ಗೆ ಮಾತಾಡ್ತಾರೆ, ವಿಡಿಯೋನೇ ತೋರಿಸ್ತೀನಿ, ನಾ ಸಿನಿಮಾದವನು, ನಂಗೆಲ್ಲ ಗೊತ್ತಾಗುತ್ತೆ ಅನ್ನೋದು Rockline Venkatesh ಅವರ ಮಾತಾಗಿತ್ತು. ಮಧು ಅನ್ನೋ ಹೆಸರು ತೆಗೆದಿದ್ದಾರೆ. ಆ ಮಧು ಯಾರು, ಆ ಮಧು ಏನ್ ಮಾಡ್ದ, ಆ ಮಧು ಟ್ರ್ಯಾಪ್ ಮಾಡೋದಕ್ಕೆ ಯಾರು ಕಳ್ಸಿದ್ರು, ಆ ಮಧು ಕೆಲಸ ಏನು, ಈಗ ಅದು ಗೊತ್ತಾಗ್ಬೇಕಷ್ಟೇ. ಬೇರೆ ಬೇರೆ ಹೆಸರುಗಳೆಲ್ಲ ಬರಕ್ ಶುರುವಾಗಿದೆ ಈಗ. ಮಧು ಮಾಡಿದಂಥ ಕಿತಾಪತಿ ಏನು, ಇದೆಲ್ಲವೂ ಕೂಡ ಗೊತ್ತಾಗಬೇಕು. Rockline Venkatesh ಆ ವಿಡಿಯೋನ ಹೊರಗೆ ಬಿಟ್ರೆ ಗೊತ್ತಾಗುತ್ತೆ. ಮುಂದುವರೆದ ಭಾಗ ನೋಡಿ. ಮಂಡ್ಯಗೆ Ambareesh ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋದ್ವಿ, sumalatha ambareesh ಮತ್ತು ಅಭಿಷೇಕ್ ಒತ್ತಾಯದ ಮೇರೆಗೆ ತೆಗೆದುಕೊಂಡು ಹೋದ್ವಿ ಅಂತ Rockline Venkatesh ಮುಂದಕ್ಕೆ ಮಾತಾಡ್ತಾರೆ. ಸಾವಿನ ರಾಜಕಾರಣ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. hd kumaraswamy ಅವರಿಗೆ Rockline Venkatesh ಅವರ ಪ್ರಶ್ನೆ. Breaking news.
ಮಾಜಿ ಮುಖ್ಯಮಂತ್ರಿಗಳಿಗೆ ನಿರ್ಮಾಪಕ ಜೊತೆಗೆ ವಿತರಕ Ambareesh ಅವರ ಬಳಗದಲ್ಲಿ ಆಪ್ತವಾಗಿ ಗುರುತಿಸಿಕೊಂಡ್ರು Rockline Venkatesh. ಇದೀಗ ನೇರ ನೇರ ಪ್ರಶ್ನೆ ಮಾಡ್ತಿದ್ದಾರೆ hd kumaraswamy ಗೆ. ಸಾವಿನ ರಾಜಕಾರಣ ಯಾಕೆ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ತಗೊಂಡೋದ್ವಿ ಮಂಡ್ಯಗೆ ಅಂದ್ರೆ ಸುಮಲತಾ ಅವರು ಮತ್ತು ಅಭಿಷೇಕ್ ಅವರು ಒತ್ತಾಯ ಮಾಡಿದ್ರು, ಹಂಗಾಗಿ ತೆಗೆದುಕೊಂಡು ಹೋದ್ವಿ ಅಂತ ಸ್ಪಷ್ಟನೆ ಕೊಡ್ತಿದ್ದಾರೆ. Ambareesh ಅವರ ಹೆಸರು ಬಳಸಬೇಕಾದ್ರೆ 10 ಸಾರಿ ಯೋಚನೆ ಮಾಡಿ. Ambareesh ಅವರ ಹೆಸರಿಗೆ ಮಸಿ